ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಆರ್ ಆರ್ ನಗರ, ವಿಷ್ಣುವರ್ಧನ್ ಮುಖ್ಯ ರಸ್ತೆ, ಚನ್ನಸಂದ್ರ, ಇಲ್ಲಿ ಹೊಸದಾಗಿ ಓಪನ್ ಆಗಿರ್ತಕ್ಕಂಥ ಹೋಟೆಲ್ ಅದುವೇ ಈ ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ. ನಟ ಅಭಿಷೇಕ್ ಅಂಬರೀಷ್ ಅವರ ಆಗಮನ ಈ ಹೋಟೆಲ್ ಉದ್ಘಾಟನೆಗೆ. ಈ ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಹೋಟೆಲ್ಗೆ ಅಭಿಷೇಕ್ ಅಂಬರೀಷ್ ಅವರನ್ನು ಕರೆಸಿ ಉದ್ಘಾಟನೆ ಮಾಡಿಸ್ತಿರತಕ್ಕಂಥದ್ದು. ಮೊದಲೆಲ್ಲ ನಮ್ಮ ಅಂಬರೀಷ್ ಅಣ್ಣನವರು ಈ ಹೋಟೆಲ್ಗೆ ಬಂದು ಉದ್ಘಾಟನೆಯನ್ನು ಮಾಡ್ತಾಯಿದ್ರು. ಇಲ್ಲಿಯ ಉದ್ಘಾಟನಾ ಸಮಾರಂಭಕ್ಕೆ ಬಸವನಗುಡಿಯ MLA sir ಆದಂತಹ ಸುಬ್ರಹ್ಮಣ್ಯ ಸರ್ ಮತ್ತು ಅಭಿಷೇಕ್ ಅಂಬರೀಷ್ ಅವರು, ಇನ್ನೂ ಇತರ ಹಲವಾರು ಕಲಾವಿದರು ಆಗಮಿಸಿದ್ದರು. ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವಿರ್ತಕ್ಕಂಥದ್ದು ಆರ್ ಆರ್ ನಗರದಲ್ಲಿ ಇರ್ತಕ್ಕಂಥ ಈ ಒಂದು ಕಲ್ಸಂದ್ರ ರೋಡು. ಇಲ್ಲಿ ಒಂದು ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಓಪನ್ ಆಗಿದೆ. ಸೊ ಈ ಒಂದು ಹೊಸ ಅಂದರೆ ವಿಶೇಷ ಅನ್ನಿಸ್ತು ಎಲ್ಲ ಒಂದು ಚಿತ್ರಗಳನ್ನು ನೋಡಿ. ಅಲ್ಲಿಯ ಸ್ಥಳೀಯ MLA ಆಗಿರ್ತಕ್ಕಂಥ ಸುಬ್ರಹ್ಮಣ್ಯ ಸರ್ ನಮ್ಮ ಜೊತೆ ಇದ್ದಾರೆ. ಏನು ಹೇಳ್ತಾರೆ ಕೇಳೋಣ. ಸರ್, ನಮಸ್ಕಾರ.
ನಮಸ್ಕಾರ. ಇವತ್ತು ಈ ಭಾಗದಲ್ಲಿ ಒಂದು ಹೊಸದಾಗಿ ಸೇರ್ಪಡೆ ಆಗ್ತಾ ಇದೆ ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ. ಇವತ್ತು ಬಸವನಗುಡಿ ಒಳಗೆ ಎಲ್ಲ ಪ್ರಾರಂಭ ಮಾಡಿದ್ರು, ಬೇರೆ ಬೇರೆ ಭಾಗಗಳಲ್ಲೂ ಇದೆ. ಇವತ್ತು ಆರ್ ಆರ್ ನಗರದಲ್ಲಿ ಪ್ರಾರಂಭ ಮಾಡ್ತಿರ್ತಕ್ಕಂಥದ್ದು ಸಂತೋಷದ ವಿಷಯ. ಜನ ಇವರಿಗೆ ಬೆಂಬಲವನ್ನು ಕೊಟ್ಟಿರೋದ್ರಿಂದ ಅನೇಕ ಬ್ರಾಂಚ್ಗಳು ಓಪನ್ ಆಗ್ತಾ ಇದ್ದಾವೆ. ಇಲ್ಲಿ ಒಳಗಡೆನೆ ಬಂದರೆ ಒಂದು ವಿಶೇಷವಾದಂಥ ವಾತಾವರಣ ಕಾಣುತ್ತೆ. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂತಹ ಸಾಧಕರ ಭಾವಚಿತ್ರಗಳು ನಮ್ಮೆಲ್ಲರನ್ನ ಸ್ವಾಗತಿಸ್ತಾ ಇದೆ. ಇವತ್ತು ಅವರು ಕ್ರೀಡಾ ಕ್ಷೇತ್ರ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಸ್ವಾತಂತ್ರ್ಯ ಹೋರಾಟಗಾರರಾಗಿರ್ಬೋದು, ಚಲನಚಿತ್ರ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥದ್ದು, ಹೀಗೆ ಎಲ್ಲ ವಿಧಾನದಲ್ಲಿ ಸಾಧನೆ ಮಾಡಿರ್ತಕ್ಕಂತಹ ಸಾಧಕರ ಭಾವಚಿತ್ರಗಳನ್ನು ಹಾಕಿ ಅದರ ಮುಖಾಂತರವಾಗಿ ನಮ್ಮನ್ನೆಲ್ಲರನ್ನ ಸ್ವಾಗತಿಸ್ತಾ ಇದ್ದಾರೆ. ಅವರಿಗೆ ಇನ್ನೂ ಹೆಚ್ಚಿನ ಶ್ರೇಯಸ್ ಸಿಕ್ಕಲಿ, ಉತ್ತಮವಾದಂಥ ಆಹಾರವನ್ನು ಜನಗಳಿಗೆ ಉಣಬಡಿಸಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತೇನೆ.
ಮುಂದೆ ಇನ್ನೂ ಯಶಸ್ಸು ಕಾಣಲಿ ಅಂತೇಳಿ ನಾನು ಆಸೆ. ನಮಸ್ಕಾರ.
ಈ ಒಂದು ಚಿತ್ರಗಳನ್ನು ನೋಡಿದಾಗ ಏನು ಅನಿಸುತ್ತೆ ಸರ್ ಹೋಟೆಲಲ್ಲಿ?
ಚಿತ್ರ ನಮ್ಮದೊಂದು ಚಿತ್ರ ಇಲ್ಲ ಅಂತೇಳಿ ಒಂದು
<laughs>
ನೆಕ್ಸ್ಟ್ ಬರೋದ್ರೊಳಗಡೆ ಹಾಕ್ಬಿಡ್ತೀನಿ.
ನಮ್ಮದೊಂದು ಚಿತ್ರ ಇಲ್ಲ.
ಇಲ್ಲ, ಈ ಬ್ರಾಂಚ್ಗೆ ಇನ್ನೊಂದ್ಸತಿ ಬರೋದ್ರೊಳಗಡೆ ಹಾಕ್ಬಿಡ್ತೀನಿ.
ಈಗ ನಾವು ಅಲ್ಲ, ಇನ್ನು ಅದಕ್ಕೊಂದು ವಯಸ್ಸಿದೆ, ವಯಸ್ಸಾದಾಗ ಸ್ವಲ್ಪ ಬರ್ಬೋದು ಹೇಳಿ, ಬಿಳಿ ಗಡ್ಡೆಗಳು ಜಾಸ್ತಿ ಬರಬೇಕಲ್ಲಿ.
ಓಕೆ ಓಕೆ,
ನಾವು ಇವತ್ತು ಇನಾಗ್ರೇಷನ್ ಅಂತೇಳಿ ಹಿಂಗೆ ಬರ್ತಾ ಇದ್ದೀವಿ ಸ್ನೇಹದ ಇದರಲ್ಲಿ. ಇವ್ರ ಮಕ್ಕಳು ಮೊಮ್ಮಕ್ಕಳ ಟೈಮಲ್ಲಿ ನಮ್ಮ ಫೋಟೋನು ಇಲ್ಲಿ ಇರ್ಬೋದು ಅಂತ ಒಂದು
ಹೌದು,
ಖಂಡಿತ ಖಂಡಿತ, ಈ ಸದ್ಯದಲ್ಲೇ ಇದೆ.
ಇನ್ನೂ ಒಳ್ಳೆ ಇಂಪ್ರೂವ್ ಆಗಲಿ ಹೋಟೆಲ್ಲು, ಇನ್ನೂ ನೂರಾರು ಬ್ರ್ಯಾಂಚ್ ಆಗಲಿ, ಕರ್ನಾಟಕದಾದ್ಯಂತ ಬ್ರ್ಯಾಂಚ್ ಆಗಲಿ, ಅವರ ಜೊತೆಲಿ ನಾವೆಲ್ಲ ಇರ್ತೀವಿ ಅಂತೇಳಿ ಹೇಳ್ತೀವಿ.
okay okay sir, thank you sir. ನಮಸ್ಕಾರ.
ನಮಸ್ತೆ.
ಈಗ ನೀವು ಈ ಒಂದು ಚನ್ನಸಂದ್ರ ಮುಖ್ಯ ರಸ್ತೆ, ವಿಷ್ಣುವರ್ಧನ್ ಮುಖ್ಯ ರಸ್ತೆಯಲ್ಲಿ ಹೊಸ ಒಂದು ಬ್ರಾಂಚನ್ನು ಓಪನ್ ಮಾಡಿದ್ದೀರಾ. ಈ ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಸಾಕಷ್ಟು ಕಡೆ ಇದೆ.
ಹೌದು,
ಸೊ ಈ ಒಂದು ಅಂದರೆ ನಿಮ್ಮ ಬೆಳವಣಿಗೆ ಇರ್ಬೋದು, ಮತ್ತು ನಿಮ್ಮ ಒಂದು ಗುಣ, ಮತ್ತು ನಿಮ್ಮ ಒಂದು ನಡತೆ ನಮಗೆ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ನಾವು ಈ ವಿಡಿಯೋ ಮಾಡ್ತಾಯಿದ್ದೀವಿ. ನೀವು ಗ್ರಾಹಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಗ್ರಾಹಕರು ಬೆಂಗಳೂರಿನಲ್ಲಿ ನಮ್ಮದು ಎಲ್ಲ ಏರಿಯಾಗಳಲ್ಲೂ ಶಾಖೆಗಳಿದೆ.
Okay,
ಎಲ್ಲ ಏರಿಯಾಗಳಲ್ಲೂ ನಮಗೆ ಸಹಕಾರ ಕೊಟ್ಟು ನಮ್ಮನ್ನು ಬೆಳೆಸಿದ್ದಾರೆ. ಹಾಗಾಗಿ RR ನಗರ, ಚನ್ನಸಂದ್ರ, ವಿಷ್ಣುವರ್ಧನ್ ಮುಖ್ಯ ರಸ್ತೆಯಲ್ಲಿ ನೂತನವಾದ ಶಾಖೆಯನ್ನು ಇವತ್ತು ತೆರೆದಿದ್ದೇವೆ. ಆ ಉದ್ಘಾಟನಾ ಸಮಾರಂಭಕ್ಕೆ ನೀವುಗಳು ಬಂದಿದ್ದೀರಾ. ರಾಬರ್ಟ್ ಸ್ಟಾರ್ ಅಂಬರೀಷ್ ಅಭಿಷೇಕ್ ರವರು ಈಗ ಬರ್ತಾ ಇದ್ದಾರೆ.
ಹೌದು ಓಕೆ,
ನಮಗೇನು ಅಂತಂದರೆ ಗ್ರಾಹಕರಿಗೆ ಯಾವುದೇ Chemical ಇಲ್ಲ, ಟೇಸ್ಟಿಂಗ್ ಪೌಡ್ರ್ ಇಲ್ಲ, ನ್ಯಾಚುರಲ್ ಫುಡ್. ಅಂದರೆ ಇವತ್ತು ಯಾವುದೇ ಹೋಟೆಲ್ಗೆ ಹೋದರೂ ಸಹ ಇವತ್ತು Chemical ಫುಡ್ಡನ್ನು ತಿಂದು ಈ ಹೊಟ್ಟೆ ಉರಿ ಬರೋದು, ತೇಗು, ಈ ಥರ ಎಲ್ಲ ಸಮಸ್ಯೆಗಳು ಬರ್ತವೆ.
ಹೌದು,
ನಮ್ಮ ಫುಡ್ಡಲ್ಲಿ ಆ ಥರ ಬರೋದಿಲ್ಲ, Chemical ಹಾಕಲ್ಲ, ನ್ಯಾಚುರಲ್ ಫುಡ್ ಇರುತ್ತೆ.
okay
ನಾವು ಬಡಿಸುವ ರೀತಿ, ರುಚಿ, ಶುಚಿತ್ವ ಎಲ್ಲವನ್ನೂ ಕಾಪಾಡ್ಕೊಂಡಿದ್ದೀವಿ. ಹಾಗಾಗಿ ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಹೌಸ್ ಇವತ್ತು ಆಲ್ ಇಂಡಿಯಾದಲ್ಲಿ ನಮ್ಮ ಶಾಖೆಗಳು ತೆರೆದಿದ್ದಾವೆ. ಬೆಂಗಳೂರಿನಲ್ಲಿ ಆಲ್ಮೋಸ್ಟ್ ಇವತ್ತು 30 ಬ್ರಾಂಚ್ ಇದೆ.
okay
ಬೆಂಗಳೂರಿನ ಗ್ರಾಹಕರು ನಮಗೆ ತುಂಬ ಪ್ರೋತ್ಸಾಹಿಸಿ ಬೆಳೆಸಿದ್ದಾರೆ. ಹಾಗಾಗಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಈ ಶಾಖೆಯನ್ನು ಸಹ ಯಶಸ್ವಿಗೊಳಿಸ್ತಾರೆ ಅನ್ನೋ ನಂಬಿಕೆ ಇದೆ ನಮಗೆ. ಈ ಶಾಖೆ ಯಶಸ್ವಿ ಆಗುತ್ತೆ ಅಂತ ಹೇಳಿ ನಾನು ನನ್ನ ಮಾತುಗಳನ್ನ ಮುಗಿಸ್ತೀನಿ.
okay sir, thank you.
ಇವತ್ತಿನ ದಿವಸ ಈ ಹಬ್ಬದ ವಾತಾವರಣ ಇಲ್ಲೆಲ್ಲೆಲ್ಲೂ ಕಾಣ್ತಾ ಇದೆ ಅಂದರೆ, ಇವತ್ತಿನ ದಿವಸ Rajarajeshwari Nagar, RR Nagar, Channasandra road, Vishnuvardhana road ಅಂತ ಹೇಳಿ ಆಪೋಸಿಟ್ಟು ಆದಿ ಶೋರೂಮ್ ಎದುರು ಹೊಸದಾಗಿ, ನೂತನವಾಗಿ, ಸೊಗಸಾಗಿ ಅನ್ನೋ ಒಂದು ಹೋಟೆಲನ್ನು ಪ್ರಾರಂಭಗೊಳಿಸಿದ್ದೀವಿ.
ಹಾಂ, ಏನು ಸರ್ ನಮಸ್ಕಾರ.
ನಮಸ್ತೆ ಸರ್.
ಏನು ಅನಿಸ್ತದೆ ನಿಮಗೆ ಈ ಹೋಟೆಲ್ ಬಗ್ಗೆ, ನಿಮ್ಮ ಸ್ನೇಹಿತರು ಪ್ರಾರಂಭ ಮಾಡಿರೋದು?
ನಮ್ಮ ಸ್ನೇಹಿತರು ಜೊತೆಗೆ ಶ್ರಮಜೀವಿ 4 ಜನ ಇದ್ದಾರೆ. ನಮ್ಮ ಯೋಗೇಶು ಆ್ಯಂಡ್ ದಿಲೀಪು, ಪದ್ಮನಾಭು,
ಸೊ
ನವೀನ್
ನವೀನು, 4 ಜನ ಶ್ರಮಜೀವಿಗಳು.
ಹಾಂ, ಓಕೆ.
ಅಂದರೆ Chickpet Donne biryani all over India 120 branch ಇದೆ. ಅದರಲ್ಲಿ 30% ಅಂದರೆ ಬ್ಯಾಂಗ್ಳೂರು ಕರ್ನಾಟಕದಲ್ಲಿ 30% ಇದೆ. ವಿಶೇಷವಾಗಿ ಎಲ್ಲಕ್ಕಿಂತ ನನಗೆ ಕಣ್ಣಿಗೆ ಕಾಣಿಸಿದ್ದು ಇವತ್ತು ಇಲ್ಲಿ ಓಪನಿಂಗ್ ಬಂದಮೇಲೆ ಇವರ ಶ್ರಮ ಏನಿದೆ ಅಂತ ಇಲ್ಲಿ ನೋಡಿದ ಮೇಲೆ ಸಾಧಕರ ಒಂದು ದಾರಿನೇ ಇಲ್ಲಿ ತುಂಬಿದೆ.
ಹೌದೌದು.
ಆ ಸಾಧಕರ ದಾರಿಯಲ್ಲಿ ಇವರು ನಡೀತಾ ಇದ್ದಾರೆ ಅಂತ ಒಂದು ಒಳ್ಳೆಯ ಗುಣ.
ಹೌದು
ಓನರ್ ಆದ ತಕ್ಷಣ ಎಲ್ಲೋ ಒಂದು ಕಡೆ ಕುತ್ಕೊಂಡು ಬ್ರಾಂಚ್ ಇದೆ ಅನ್ನೋದಲ್ಲ, ಪ್ರತಿದಿನ ಬೆಳಗ್ಗೆ 6 ಗಂಟೆಗೆ ಎದ್ದು ನೋಡ್ತೀನಿ, ವಯ್ಯ ಬೈಕ್ ತಗೊಂಡು ಓಡಾಡ್ತಾ ಇರ್ತದೆ.
ಹೌದು. ಹ್ಞೂ,
ಹಂಗಾಗಿ ಓನರು ಸ್ಥಳದಲ್ಲಿದ್ದಾಗ ಯಶಸ್ವಿ ಆಗೇ ಆಗುತ್ತೆ. ಇವರ ಶ್ರಮಕ್ಕೆ ಭಗವಂತ ಒಳ್ಳೆ ಫಲ ಕೊಟ್ಟೇ ಕೊಡ್ತಾನೆ. ನನಗೆ ತುಂಬ ಖುಷಿ ಆಯ್ತು ಇಲ್ಲಿ ಬಂದು. ನನ್ನ ಸ್ನೇಹಿತರು ಹರೀಶ್ ರಾಯ್ ಅವರು, ಇವು ನನ್ನ ಕುಚಿಕೋ, ಹಾಗಾಗಿ ಇವರೆಲ್ಲ ನಮ್ಮ RR ನಗರದಲ್ಲಿ ಮುಂಚೆ ಫಿಲಮ್ ಆ್ಯಕ್ಟ್ರ್ ಅಂದರೆ ಎಲ್ಲೆಲ್ಲೋ ಮನೆಗಳಿದ್ದವು. ಇವತ್ತಿನ ಇದರಲ್ಲಿ ಏನಾಗಿದೆ 80% ಮನೆಗಳೆಲ್ಲ ಬಂದು ನಮ್ಮ RR ನಗರದಲ್ಲಿದ್ದಾವೆ.
ಹೌದು
ಮುಂಚೆ ಏನು ದೊನ್ನೆ ಬಿರಿಯಾನಿ, ಚಿಕ್ಕಪೇಟೆ ಅಂತ ಇರಲಿಲ್ಲ, ದೊನ್ನೆ ಬಿರಿಯಾನಿ ಅಂತ ಇತ್ತು. ಎಲ್ಲೋ ಒಂದು ಕಡೆ ಬನಶಂಕರಿ ಕಡೆ ನಾನು ಹೆಸರು ಕೇಳಿದ್ದೆ. ಆವಾಗ ನಮ್ಮ ಅಪ್ಪಾಜಿಯವರ ದಾದಾ ಗೊತ್ತಲ್ಲ, ಅಂಬರೀಷ್ ಅಣ್ಣ ಯಾರಿಗೂ ಗೊತ್ತಿಲ್ಲ, ಅವ್ರ ಮನೆಗೆ ಗಾಡಿ ತುಂಬ ಫುಡ್ ಬರ್ತಾಯಿತ್ತು.
ಹೌದೌದು.
ಈ ಒಂದು ಮೊದಲನೇ ಬ್ರಾಂಚ್ ಏನಾಯಿತು, ನಮ್ಮ ಹೊಸಕೆ ಇದು ನಮ್ಮ Hanumanth ನಗರ ಬ್ರಾಂಚಲ್ಲಿ ಅಪ್ಪಾಜಿನೇ ಬಂದು ಓಪನ್ ಮಾಡಿ ಅವ್ರು ನೋಡಿದಾಗ ಅಲ್ಲಿ ನಾನು ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದೆ.
Nagendra Park, Hanumanth Nagar,
ನನಗೆ ಪರಿಚಯ ಇರಲಿಲ್ಲ ಇವರು, ನನ್ನ ಬ್ಯಾಚೇ ಹೋಗ್ತಿತ್ತು.
ಹಾಂ, ಓಕೆ ಓಕೆ.
ಇವಾಗ ಏನಾಗಿದೆ, ನಾವು ಆ ಕಡೆಗೆ ಹೋಗಲ್ಲ. ಆಮೇಲೆ ಎಲ್ಲ ಫಿಲಮ್ ಆ್ಯಕ್ಟ್ರ್ ಮನೆಗೂ ಇಲ್ಲಿಂದನೇ ಫುಡ್ ಪಾರ್ಸಲ್ ಹೋಗುತ್ತೆ. ಇನ್ನು ನೆಕ್ಸ್ಟು ಅಲ್ಲಿ ಹೆಂಗೆ ಬರ್ತದೆ ಹಂಗೆ ಹಿಂಗೆ ಹೋಗುತ್ತೆ.
ಹೌದು
ಒಳ್ಳೆ ಶ್ರಮಜೀವಿ, ನೀಟಾಗಿ ಮಾಡ್ತಾರೆ. ಒಂದು ಸಲ ಟೇಸ್ಟ್ ನೋಡಿ.
Zee Kannada, Colors Kannada any one ನಮ್ಮದೇ ಹೋಗುತ್ತೆ.
ಹೌದೌದು, ಇವತ್ತೂ ಸಹ ಜೀ ಕನ್ನಡಕ್ಕೆ ಫುಡ್ಡು, ಕಲರ್ಸ್ ಕನ್ನಡಕ್ಕೆ ಎಲ್ಲ ಹೋಗುತ್ತೆ. ನೀವೊಂದು ಸಲ ಬಂದು ವಿಸಿಟ್ ಕೊಡಿ. ಪಾರ್ಸಲ್ಗೆಲ್ಲ ನಿಮ್ಗೆ ಒಳ್ಳೆ ಅನುಕೂಲ ಇದೆ. ಈ RR ನಗರ ಯಾವ ಮಟ್ಟಕ್ಕೆ ಅಂತ ಇದೆ, ನಂಬರ್ 1 ಇವತ್ತು ಫಿಲಮ್ ಸ್ಟಾರ್ಗಳ್ದು ಏನು ಮನೆಗಳಿದ್ದಾವೆ ಫುಡ್ಗಳಿಗೆ ಅದಕ್ಕೆಲ್ಲ ಒಳ್ಳೆ ವ್ಯವಸ್ಥೆ ಆಗುತ್ತೆ. ಹಂಗಾಗಿ ನಮ್ಮ ಸ್ನೇಹಿತರು ಭಾರಿ ಚೆನ್ನಾಗಿ ಟೇಸ್ಟ್ ನೋಡಿ ಹೇಳ್ತಾರೆ. ಹರೀಶ್ ರಾಯ್ ಅವರು ತುಂಬ ಚೆನ್ನಾಗಿ ಗೊತ್ತಿದೆ.
ಹೌದೌದು ಹೌದು
ಭಗವಂತ ಒಳ್ಳೇದು ಮಾಡಲಿ. ವಿಶೇಷವಾಗಿ ಇವೆಲ್ಲ ನಮ್ಮ ಸಾಧಕರ ಫೋಟೋಸ್ಗಳು ನೋಡಿ ತುಂಬ ವಿಶೇಷವಾಯಿತು.
ಹೌದು
ಯಾಕೆಂದರೆ ಯಾರಾದರೂ ಪಾದಕ್ಕೆ ನಮಸ್ಕಾರ ಮಾಡ್ಕೊಂಡ್ರೆ ಅವ್ರ ಸಾಧನೆ ಪಾದದ ಧೂಳು ನಮಗೂ ಸ್ವಲ್ಪ ತಲುಪಲಿ ಅಂತ ಮಾಡ್ಕೊತಾರೆ.
ಹೌದೌದು
ಇಷ್ಟು ಜನ ಸಾಧಕರು ಹುಡುಕಿರೋದು ನೋಡಿದ್ರೆ ನನಗಂತೂ ಭಾರಿ ಖುಷಿ ಆಗೋಯ್ತು.
ಹೌದು.
ಇದ್ರ ಬಗ್ಗೆ ತುಂಬ ಗಮನ ಇಟ್ಟು ನಾನು ನೆಕ್ಸ್ಟ್ ನಾನು ಮಾಡಿಸ್ಬೇಕಂತ ಇದ್ದೀನಿ, ಗಮನ ಇಡ್ತೀನಿ.
ಓಕೆ ಸರ್, ಆಯ್ತು, thank you.
ಒಳ್ಳೇದಾಗಲಿ, ಒಂದು ಸಲ ವಿಸಿಟ್ ಕೊಡಿ. Thank you sir.
ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ತುಂಬ ಬ್ರಾಂಚ್ಗಳಿದೆ ಬೆಂಗಳೂರಲ್ಲಿ. ಇವಾಗ ಆರ್ ಆರ್ ನಗರದಲ್ಲಿ ಕೂಡ ಒಂದು ಬ್ರಾಂಚ್ ಓಪನ್ ಆಗಿದೆ. ಮತ್ತು ದಿಲೀಪ್ ಮತ್ತು ಮಮತಾ ಅವ್ರು ಸೇರ್ಕೊಂಡು ಮಾಡಿದ್ದಾರೆ. ಇಡೀ ಟೀಮ್ಗೆ ಒಳ್ಳೇದಾಗಲಿ, ಆಲ್ the best. RR ನಗರದಲ್ಲಿ ಬೆಸ್ಟ್ ಬಿರಿಯಾನಿ ಹೋಟ್ಲ್ ಆಗಲಿ. Thank you.
Okay sir, thank you.
ಇನ್ನೊಂದು ವಿಶೇಷತೆ ಏನಂದರೆ, ಈ ಹೋಟೆಲ್ಗೆ ಎಲ್ಲ ಚಲನಚಿತ್ರ ಕಲಾವಿದರು ಕೂಡ ಆಗಮಿಸ್ತಾರೆ.
ಅಲ್ರಿ, ನಿಮ್ಮದು ಡೊಳ್ಳು ಕುಣಿತ ಎಷ್ಟು ವರ್ಷದಿಂದ ಇದೆ?
ಸುಮಾರು ವರ್ಷಗಳಿಂದ ಮಾಡ್ತಿದ್ದಾರೆ ಸರ್. ನಾವು ಈ ಕಲೆ ಸೇರ್ಕೊಂಡು 7 ವರ್ಷ ಆಯಿತು.
7 ವರ್ಷ ಆಯಿತಾ?
ಅದನ್ನ ಮಾಡ್ತೀವಿ.
ಸೊ ಈ ಥರ ಹೊಸ ಹೊಸ ಅಂದರೆ
ಈವೆಂಟ್ಗಳಿಗೆ, ಕಾರ್ಯಕ್ರಮಗಳಿಗೆಲ್ಲ ಹೋಗ್ತಾ ಇರ್ತೀವಿ, ಸ್ಟೇಜ್ ಶೋ ಕೊಡ್ತೀವಿ. ತುಂಬ ಜನ ಹೇಳ್ತೀವಿ ಸರ್.
ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಇದಾಯ್ತಣ್ಣ ನಂಬರ್ 9538231416.
Okay, thank you.
ಇದಾಯ್ತಾ ಅಮ್ಮ ಅಂತ ಹೇಳಿ.
Owner ಅಂತೆ ಸ್ವಲ್ಪ ಹಿಡಿಯೋಣ.
ಮೂರಕ್ಕೆ ಮೂರು, ನಿನಗೆ ಮೂರು.
ಸ್ನೇಹಿತರೆ, ನೀವೇನಾದರೂ ವಿಷ್ಣುವರ್ಧನ್ ರಸ್ತೆ, ಆರ್ ಆರ್ ನಗರ, ಚನ್ನಸಂದ್ರ ಈ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಆದಿಶಿವರ ಮಾರ್ಕೆಟಿಂಗ್ ಆಪೋಸಿಟ್ ಇರ್ತಕ್ಕಂಥ ಈ ಒಂದು ಚಿಕ್ಕಪೇಟೆ ದೊನ್ನೆ ಬಿರಿಯಾನಿಗೆ ಒಮ್ಮೆ ಭೇಟಿ ಕೊಡಿ. Chemical ಫ್ರೀ ಫುಡ್ಡನ್ನು ತಿಂದು ಎಂಜಾಯ್ ಮಾಡಿ. Thank you.